ಆಗುತ್ತೆ ಕೊಡ್ಬೇಕು.
ಕನಿಷ್ಠ ಮೂವತ್ತು ವರ್ಷಕ್ಕಾದ್ರೂ ಕೊಡ್ಲೇಬೇಕು.
ಆಮೇಲೆ ಪ್ರತಿಯೊಂದಕ್ಕೂ ಪಾಣಿ ಪಾಣಿ ಅಂತಾರೆ, ಅದಕ್ಕೊಂದು ಸ್ಮಾರ್ಟ್ ಕಾರ್ಡ್ ತರ ಒಂದು ಕಾರ್ಡ್ ಆಗ್ಬೇಕು ಪಾಣಿಗೆ. ಅದು ಒಂದ್ಸರಿ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಅಲ್ಲಿ ಅಲ್ಲೂ ಕೆಲಸ ಕಡಿಮೆ ಆಗುತ್ತೆ. ಈಗ ನಮಗೂ ಸರ್ಕಾರಕ್ಕೆ ಏನಂದ್ರೆ ಪಾ ಪಾಣಿ ಇದೆ, ಪಾಣಿಯಲ್ಲಿ ಈ ಅಡಿಕೆ ತೋಟ ಅಂತ ಬರ್ತೈತೆ. ಅದು ವರ್ಷ ವರ್ಷ ಯಾಕೆ ಅದು ಚೇಂಜ್ ಆಗ್ಬೇಕು? ಪ್ರತಿ ವರ್ಷ ಬರ್ಬೇಕು ತಾನೆ.
ಹೌದು, ಏನಾದ್ರೂ ಅದಕ್ಕೆ ದುಡ್ಡು ಕಾಸು
ಕರೆದು ಅದೆಲ್ಲ ನನಗೆ ಏನು ಕೊಡಬೇಡ, ನಾನೇ ಅವ್ರಿಗೆ ಬೇಕಾದ್ರೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀನಿ, ನನಗೇನು ಬಸ್ ಚಾರ್ಜ್ ಕೊಡೋದು ಬೇಡ ಅವರು. ಅಲ್ಲಿ ಪೊಲೀಸ್ನವ್ರು ಇವ್ರಿಗೆ ನ್ಯಾಯ ಕೊಡಲ್ಲ, ದೊಡ್ಡವ್ರಿಗೆ ನ್ಯಾಯ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ನನಗೆ ಯಾರು ನನ್ ಬಂದ್ ಭೇಟಿ ಮಾಡಿದ್ರೆ ಹೋಗ್ತೀನಿ, ನ್ಯಾಯ ಇರ್ಬೇಕು ಮಾತ್ರ.
ರೈತ ಕುಟುಂಬದಲ್ಲಿ ಬರುವಂತಹ
ನಾನು ನಂಗೆ ಅದೊಂದು ಬಹಳ ಆಸೆ ಇತ್ತು, ನಂಗೆ ರೈತ ಸಂಘಕ್ಕೆ ಸೇರ್ಬೇಕು ಸೇರ್ಬೇಕು ಅಂತೇಳಿ ಅಂತ ಆಸೆ ಕೊನೆಗೆ ಸೇರ್ಕೊಂಡೆ.
ನಿಮ್ಮ ಸ್ವಂತ ಸ್ವಾರ್ಥಕ್ಕೆ ರೈತ ಸಂಘ ಆಯ್ಕೆ ಮಾಡಿದ್ದೀರಿ ಅಂತ ನನ್ನ ಪ್ರಶ್ನೆ ಏನಾದ್ರು ಕೇಳಿದ್ರೆ ಏನ್ ಉತ್ತರ ಕೊಡ್ತೀರಿ?
ಸ್ವಂತ ಅದ್ ನನ್ ನನಗೆ ಆಗಿರೋ ತೊಂದ್ರೆ ಬೇರೆ ರೈತರಿಗೆ ಆಗ್ಬಾರ್ದು, ದೊಡ್ಡರಿಂದ ಕೆಳವರ್ಗದವರಿಗೆ ತೊಂದ್ರೆ ಆಗ್ಬಾರ್ದು ಅಂತವ್ರಿಗೆ. ದೊಡ್ಡ ಎಲ್ಲ ಪ್ರತಿಯೊಂದು ಊರಲ್ಲೂ ದೊಡ್ಡ ಇರ್ತಾರೆ, ಬಡವ್ರನ್ನ ತುಳಿತಾರೆ. ಆ ತುಳಿಯೋ ವರ್ಗನ
ನಿಮ್ಮಂತವ್ರ ವಿರುದ್ಧನೇ ಈ ತರ ಹೋರಾಟ ಮಾಡಿದ್ರೆ ಇನ್ನೂ ಕಡು ಬಡವರ ಕತೆ ಏನಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ.
ಏನ್ ಹಾ ಆ ಉದ್ದೇಶ ಇಟ್ಕೊಂಡ್ ಬಂದಿದ್ದೀನಿ.
ಆ ಮಟ್ಟಿಗೆ ಯಾರಿಗಾರು ನ್ಯಾಯ ಕೊಡಿಸಿದ್ದೀರಾ?
ಈಗ ನ್ಯಾಯ ಆ ಮಟ್ಟಿಗೆ ಇನ್ನೂ ಕೊಡ್ಸಿಲ್ಲ, ನಾ ಈಗ ಕೊಡಿಸ್ತೀನಿ, ಇನ್ನು ಕೊಡಿಸ್ತೀನಿ. ನಂಗೆ ಅಂತ ಇದು ಬಂದ್ರೆ ಕೊಡಿಸ್ತೀನಿ ನಾನು.
ಯಾರಾದ್ರೂ ನಮಗೆ ದೌರ್ಜನ್ಯ ಆಗಿದೆ ಅಂತ ನಿಮಗೆ ದೂರ್ ಕೊಟ್ರೆ ಖಂಡಿತ ಅವ್ರ ಪರ ನಿಲ್ತೀರಿ ನೀವು.
ಹಾ ನಿಲ್ತೀನಿ ನಿಲ್ತೀನಿ. ಈಗ ಅದು ಅವ್ರ ಬಗ್ಗೆ ಈಗ ಒಂದ್ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿ ಏನ್ ಮಾಡ್ತಾರೆ, ಅಲ್ಲೇ ರಾಜಕೀಯ ಮಾಡ್ತಾರೆ, ಅಲ್ಲೇ ರಾಜಕೀಯ ಮಾಡ್ತಾರೆ.
ಹ್ಮ್
ಅದ್ ನನ್ನ ಅನುಭವನ ಐತಿ, ಅಲ್ಲೇ ರಾಜಕೀಯ ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ಟವ್ರಿಗೆ
ಕಾನೂನಾತ್ಮಕ ಹೋದ್ರು ಸಹ ಅಲ್ಲೂ ನ್ಯಾಯ ಸಿಗಲ್ಲ.
ಸಿಗಲ್ಲ ಸಿಗಲ್ಲ. ಅವರು ಈ ಬಡವರು ಇರ್ತಾರಲ್ಲ ಅವರಿಗೆ ಜೋರ್ ಮಾಡಿ ಕಳಿಸ್ತಾರೆ ಪೊಲೀಸ್ನವರು, ಯಾಕಂದ್ರೆ ಅವರಿಗೂ ಬಿಸಿ ತೋರ್ಸಿರ್ತಾರೆ ಇವ್ರು. ಇವ್ರು ಜೋ
ಈ ಲಂಚ ಅನ್ನೋದು ಎಲ್ಲಿವರೆಗೆ ನಡೆಯಕ್ ಸಾಧ್ಯ?
ಲಂಚ ಅನ್ನೋದು ನಾವು ಕೊಡೋರು ಇರೋ ತನಕನೂ ತಗೊಳ್ಳೋರಿದ್ದೇ ಇರ್ತಾರೆ, ಕೊಡೋರ್ದೇ ತಪ್ಪು ಅಂತೀನಿ ನಾನು.
ಓ, ಕೊಡೋದೇ ತಪ್ಪು. ಹ್ಮ್
ಯಾಕಂದ್ರೆ ನಮ್ದು ನಮ್ ತಪ್ಪಿದ್ರೆ ತಪ್ಪಿದ್ರೆ ಮಾತ್ರ ಲಂಚ ಕೊಡ್ತಾರೆ, ನ್ಯಾಯ ಇದ್ದರೆ ಲಂಚ ಕೊಡಲ್ಲ ಅಂತ ನನ್ನ ಅನುಭವ. ಆ ಕಡೆಯಿಂದ ನಾವು ನೈಟ್ ಟ್ರೈನ್ ರಿಸರ್ವೇಶನ್ ಮಾಡ್ಸ್ಕೊಂಡಿದ್ದೀವಿ.
ಹ್ಮ್
ಅಲ್ಲಿ ಟಿಕೆಟ್ ತಗೊಳಕ್ ಹೋದ್ವಿ, ಮೆಟ್ರೋ ಇದಕ್ಕೆ, ಮೆಟ್ರೋ ಅಲ್ಲ ಶಿವಮೊಗ್ಗ ತನಕ ಬರ್ತೈತಲ್ಲ ಒಂದು train, inter intercity intercity ಬಂದಿವಿ.
inter city rail.
ಅವರು ನಮಗೆ ಟಿಕೆಟ್ ತಗೊಳಕ್ಕಂತ ನಾವು ಹೋದಾಗ ಒಂದು ಫಾರಂ ಕೊಟ್ಟ, ತುಂಬಿಕೊಡ್ರಿ ಅಂತ. ನಾವು ಕರೆಕ್ಟಾಗಿ ತುಂಬಿಕೊಟ್ಟಿವಿ.
ಹ್ಮ್
ಅದು ಸಣ್ಣಕ್ ಬರ್ದಿತ್ತ, ಏ ಸರಿ ಆಗ್ಲಿ ಅಂತ ಮತ್ತೆ ವಾಪಸ್ ಕೊಟ್ಟೆ. ಮತ್ತೆ ತೋರಿಸಿ ಸರಿ ಎತ್ ಕೊಡ್ರಿ ಅಂತ ಮತ್ತೆ ಮೂರ್ ಸರಿ ಹಂಗೆ ಮಾಡ್ಬಿಟ್ಟ. ಟ್ರೈನ್ ಬಂದೇ ಬಿಡ್ತು, ಓಡ್ ಬಂದ್ ಹತ್ಕೊಬಿಟ್ವಿ. ಹತ್ಕೊಂಡ ತಕ್ಷಣಕ್ಕೆ ಅವನು, ನಾನು ಒಂದು ಟಿ ಟಿ ಬಂದು ಟಿಕೆಟ್ ತಗೋಬೇಕಲ್ಲ ನಾನು, ಆಮೇಲೆ ನಾವು ಕಳ್ರ, ನಾವು ರೈತರು ಕಳ್ರಲ್ಲ ನಾವು ಅಂತ ನಾನು ಟಿಕೆಟ್ ತಗೊಳಕ್ ಅವ್ನು ಟಿ ಟಿ ಹತ್ರ ಹೋದೆ. ನೋಡಪ್ಪ ಈ ತರ ಅದು ಫಾರಂ ತುಂಬಿದ ನನ್ನ ಹತ್ರನೇ ಇತ್ತು, ಅದನ್ನ ತೋರಿಸಿ ಮೂರ್ ಸರಿ ಹೋದ್ರೆ ನಿಂಗೆ ವಾಪಸ್ ಕಳಿಸ್ಬಿಟ್ಟ. ಟ್ರೈನ್ ಬಂತು, ಮತ್ತೆ ಟ್ರೈನ್ ಸಿಗ ಹತ್ತು ಗಂಟೆ ತನಕ ಕಾಯಬೇಕು ಅಂತ ಓಡ್ ಬಂದು ಹತ್ಕೊಂಡಿವಿ ನಾವು ಟ್ರೈನ್. ನಾವು ದುಡ್ಡು ಕೊಡ್ತೀವಿ, ಟಿಕೆಟ್ ಕೊಡಪ್ಪ ಅಂತ ಕೇಳಿದ್ವಿ. ನಾವು ಅವ್ನು ನೂರೈವತ್ತು ರೂಪಾಯಿ ಟಿಕೆಟ್, ಅವ್ನು ಮುನ್ನೂರು ರೂಪಾಯಿ ತಗೋಬೋದಿತ್ತು, ನಾನೂರ ಐವತ್ತು ರೂಪಾಯಿ ತಗೋಬಿಟ್ಟ ಒಬ್ಬೊಬ್ಬರಿಗೆ.
ಒಬ್ಬೊಬ್ರಿಗೆ.
ಹ್ಮ್.
ನಾವ್ ಎರಡು ಜನ ಇದ್ದೀವಿ. ಆ ಒಂದ್ ಮೊದ್ಲು ನಾಲ್ಕು ಜನರಿಗೆ ಅವ್ರಿಗೆ ಟಿಕೆಟ್ ಆಗ್ಬಿಡ್ತು, ನಮಗೆ ಆಗ್ಲೇ ಇಲ್ಲ, ತುಂಬಾ ರಶ್ ಇತ್ತು. ಅನ್ ಹಂಗಾಗ್ಬಿಡ್ತು ನಮಗೆ. ಆವಾಗ ನಮಗೆ ಬಹಳ ಬೇಜಾರಾಯ್ತು. ಕೊನೆ ಹಿಂಗ್ ಮಾಡಿ ಹಿಂಗ್ ಮಾಡ್ಬಿಟ್ರಲ್ಲ ಇವ್ರು, ನಾನೂರ ಐವತ್ತು ರೂಪಾಯಿ ತಗೊಂಡ್ರಲ್ಲ ಅಂತ. ಆ ಮತ್ತೆ ಇಲ್ಲಿ ಬಂದ್ಕೊಂಡು ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಬಂದ್ಕೊಂಡು ಅವನು ಎಂತ ಮಾಡ್ದ, ಒಂದ್ ಇಪ್ಪತ್ತು ಜನರಿಗೆ ಅದೇ ತರ ನಾನೂರ ಐವತ್ತು ನಾನೂರ ಐವತ್ತು ರೂಪಾಯಿ ತಗೊಂಡಿದ್ದ. ಅವನು ಇಲ್ಲಿ ಏನ್ ಮಾಡ್ದ ಅಂದ್ರೆ ಆ ಟಿಕೆಟ್ನ ಕೊಟ್ಟ ನೂರೈವತ್ತು ರೂಪಾಯಿ ಹಾಕ್ಸಿ ಉಳಿದಿರೋ ಜೋಬ್ನಲ್ಲಿ ಕಿಸಿ ಹಾಕೊಂಡು ಹೋದ ಟಿ ಟಿ. ಹ್ಮ್
ಎಲ್ಲಾ ಕಡೆ ಈ ತರ ಒಂದು ಕೆಲಸ ನಡೀತಾನೆ ಇರತ್ತೆ.
ನಡೀತಾ ಇದೆ, ನಡೀತಾನೆ ಇರ್ತೈತಿ
ರೈತರ ಮೇಲೆ ಶೋಷಣೆ, ಯಾರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ ಅಂತವ್ರ ಬಗ್ಗೆ ಶೋಷಣೆ ನಡೀತಾ ಇದೆ.
ಶೋಷಣೆ. ಹಾ, ಶೋಷಣೆ ನಡೀತಾ ಇರ್ತೈತಿ.
ಹೋರಾಟ ಮಾಡ್ಬೇಕಿತ್ತು.
ಹೋರಾಟ ಮಾಡ್ಬೇಕಿತ್ತು ಅವರಿಗೆ, ಬೇರೆ ಒಬ್ರಿಗೆ ಹೇಳಿ ಮಾಡಿದ್ವಿ, ಅವ್ರು ಇವತ್ತು ಸಸ್ಪೆಂಡ್ ಆದ್ರೂ ಬಂದಿರ್ಬೇಕು ಅವರಿಗೆ.
ಓ, ಬೇರೆ ಕಡೆಯಿಂದ ಅವ್ರ ಹೆಸರು ಹೇಳ್ಸೆಲ್ಲ ಮಾಡಿದ್ದೀರಿ.
ಹಾ ಹಾ ಮಾಡಿದ್ದೀರಿ ಮಾಡಿದ್ದೀವಿ ಅವರಿಗೂ ಬರೆ ಹಾಕಿದ್ದೀವಿ.
ಹ್ಮ್.
ನಿನ್ನೆ ಅದೇ ನಮ್ ಜೊತೆ ಇನ್ನೊಬ್ರು ಹೋಗಿರಲ್ಲ, ಅವ್ರ ಹೆಸರೆಲ್ಲ ಟಿಕೆಟ್ ಇತ್ತು, ಅವ್ರಿಗೇನೋ ಫೋನ್ ಮಾಡಿ ಏನೇ ಅಂದ್ರಂತೆ, ಎಲ್ಲ ರಾಜಿ ಮಾಡ್ಕೊಳ್ಳೋಣ, ಹ್ಮ್ ನಾವು ದುಡ್ಡು ಏನಾದ್ರು ಐವತ್ತು ಸಾವಿರ ದುಡ್ಡು ಕೊ ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ತೀನಿ, ನೀವು ಬಂದು ಕೋರ್ಟಿಗೆ ಹೇಳ್ರಿ ಅಂತ ಏನ ರಾಜಿ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದೀನಿ.
ರಾಜಿಗೆ ಒಪ್ಕೋಣ ಜಯಲಕ್ಷ್ಮಿನ ನೀವು?
ಇಪ್ಪತ್ತೈದು ಸಾವಿರ ಎಲ್ಲ ಲಕ್ಷ ಕೊಟ್ಟರು ಒಪ್ಕೊಳ್ಳೋದಿಲ್ಲ ಅಂತ ನಾವ್ ಹೇಳಿದ್ವಿ.
ತೊಂದ್ರೆ ಆಗತ್ತೆ ಈ ತರ ಒಂದ್.
ಹ್ಮ್ ಅಂದ್ರೆ ಬೇರೆ ಯಾರಿಗೂ ಆಗ್ಬಾರ್ದು. ನಮ್ದು ಹೊಸ ಟವಲ್ ಇದೆ, ನಾನೇ ಹೋಗಿ ಟಿಕೆಟ್ ತಗೊಳಕ್ ಹೋಗಿದ್ದೀನಿ. ಆದ್ರೂನು ಅವನು ನಾನೊಂದು ಡಬಲ್ ತಗೊಳಪ್ಪ, ನೂರೈವತ್ತಕ್ಕೆ ಮುನ್ನೂರ್ ತಗೊಳ ಕೊಡ್ತೀವಿ ಅಂತ. ನಮ್ ರಿಸರ್ವೇಶನ್ ಬಿಟ್ಟು ಬಂದ್ವಿ, ರಾತ್ರಿ ಹತ್ತು ಗಂಟೆ ಟ್ರೈನ್ ಬಿಟ್ಟು ಬಂದ್ವಿ ನಾವು ಹನ್ನೊಂದು ಗಂಟೆ. ಅಷ್ಟೊಂದು ಕಾಯರ್ ಯಾರು ಅಂತ.
ಹ್ಮ್.
ನಮ್ ಕೆಲಸ ಮೂರ್ ಗಂಟೆ ಮುಗೀತಾ.
ಇಂಟರ್ ಸಿಟಿಲಿ ಈ ತರ ಒಂದ್ ಘಟನೆ ಆಯ್ತು.
ಹಾ, ಈ ತರದ ಘಟನೆ ಆಯ್ತು ನಮ್ಮಲ್ಲಿ.
ಹೋರಾಟ ಮಾಡಕ್ಕೇನ್ ಬಿಟ್ಟಿಲ್ಲ ನೀವು.
ಬಿಟ್ಟಿಲ್ಲ ಬಿಟ್ಟಿಲ್ಲ,
ನಮ್ಮ ತಪ್ಪು ಮರೆಮಾಚಕ್ಕೆ ಲಂಚ ಕೊಡೋದು ಅಂತ ನೀವು ಅನಿಸಿಕೆ ನಿಮ್ದು.
ಲಂಚ ಕೊಡೋದು ಅನಿಸಿಕೆ ನನ್ನ ಅನಿಸಿಕೆ.
ಈ ಒಂದು ಸಾಗರ ವಿಭಾಗದ ಅಧ್ಯಕ್ಷರಾಗಿ ನಿಮ್ಮ ವ್ಯಾಪ್ತಿ ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ?
ಈಗ ಸದ್ಯಕ್ಕೆ ಮಹಿಳಾ ಅಧ್ಯಕ್ಷರಾಗಿ ನಾನು ಇಡೀ ಸಾಗರ ತಾಲೂಕ್ ಪೂರ್ತಿನೂ ಓಡಾಡ್ತೀನಿ. ಅಲ್ಲಿ ಏನಾದ್ರು ಸಮಸ್ಯೆ ಕರೆದ್ರೆ ನಾನು ಹೋಗ್ತೀನಿ. ಆ
ಈ ಕಡೆಯ ಘಟ್ಟ ಯಾವ್ದು ನಿಮ್ದು? ಸಾಗರ ತಾಲೂಕು ಹೊಸನಗರ ಬರುತ್ತಾ?
ಹೊಸನಗರ ಬರಲ್ಲ
ಬರಲ್ಲ. ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ ನಿಮ್ ವ್ಯಾಪ್ತಿ?
ನಮ್ದು ವ್ಯಾಪ್ತಿ ಅಂತ ಏನಲ್ಲ, ನಾವು ಹೊಸನಗರ ಇಲ್ಲ ನಮ್ಗೆ ಹಂಗಲ್ಲ, ಹೊಸನಗರ ಹೋಗ್ಬಾರ್ದು ಅಂತಾನೆ ಇಲ್ಲ.
ಈ ಶಾಸಕರಿಗೆ ಇದ್ದಷ್ಟೇ ವ್ಯಾಪ್ತಿ ಇರತ್ತಾ? ಹ್ಮ್
ಅಲ್ಲಿ ಮೊನ್ನೆ ಒಂದ್ ಸಮಸ್ಯೆ ಆಯ್ತು ಹೊಸನಗರ ತಾಲೂಕ್ನರ್ದು. ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಂದು ಅವರು ಫಾರೆಸ್ಟ್ ಜಾಗದಲ್ಲಿ ಸ್ವಲ್ಪ ಜಾಗ ಎಲ್ಲ ಅಕ್ರಮ ಮಾಡ್ಕೊಂಡಿದ್ರು. ಅವ್ರದನ್ನ ಬೇರೆ ಇದನ್ನ ಬೇರೆ ತೆಗಿಸ್ತೀವಿ ನೀವು, ಬೋರು ಫಾರೆಸ್ಟ್ ಜಾಗದಲ್ಲಿ ಇತ್ತು, ಬೋರನ್ ಸೇರಿ ಅಗಲ ಹೊಡಿತೀವಿ ಅಂತ ಫಾರೆಸ್ಟ್ನವ್ರು ಬಾರಿ ಇದ್ ಮಾಡಿದ್ರು.
ಹ್ಮ್ ಹ್ಮ್.
ಅವಾಗ ನಮಗೆ ಫೋನ್ ಮಾಡಿದ್ರು, ಹಿಂಗ ಹಿಂಗ ಅಂತ ಹೇಳಿದ್ರು. ನಮ್ಮ ಎಂ ಬಿ ಮಂಜಪ್ಪ ಹಿರೇನಲ್ಲೂರ್ ಅಂತ ಇದ್ದಾರೆ, ಅವರಿಗೆ ಅಧ್ಯಕ್ಷರವರು, ಸಾಮ ಸಾಮೂಹಿಕ ರೈತ ಸಂಘದ ಅಧ್ಯಕ್ಷರು. ಅವ್ರ ಗಮನಕ್ಕೆ ತಂದೆ ನಾನು, ಈ ತರ ಈ ತರ ಆಗಿದೆ ಸರ್, ಹಿಂಗ ಹಿಂಗೆ ಅಂತ ಹೇಳ್ತಿದ್ದಾರೆ, ಎಂತ ಮಾಡೋದು ಅಂತ ಹೇಳಿದೆ ನಾನು. ಕೊನೆಗೆ ಅವ್ರು ಅವ್ರು ನಂಬರ್ ಎಲ್ಲ ತಗೊಂಡ್ರು, ಫೋನ್ ಮಾಡಿದ್ರು, ಕಡೆ ಕೇಳಿದ್ರು. ಅವರಿಗೆ ನೀನು ಟ್ರೆಂಚ್ ಹೊಡೆಯಂಗಿಲ್ಲ, ಹೊಡೆಯೋದಾದ್ರೂ ಆ ಬೋರ್ವೆಲ್ ಬಿಟ್ಟು ಹೊಡಿಬೇಕು, ಅವತ್ತು ನೀರ್ ಬಿಡಕ್ಕೆಲ್ಲ ದಾಟಿ ಇರ್ಬೇಕಲ್ಲ, ಆಗಲ್ಲ. ಸರ್ಕಾರದ ಹೊಡೆಯೋದ್ ಬಿಟ್ಟಿರೋದು ಮೊದಲು ತಪ್ಪು, ಹೊಡೆದಾಗಿದೆ. ಈಗ ಅವ್ನ್ ಬೆಳೆ ಹಾಳಾಕೈತೆ, ರೈತನ ಮನೆ ಬೆಳೆ ಹಾಳಾಗ್ತೈತೆ, ಬೆಳೆ ಹಾಳಾಕ್ ಪರಿಹಾರ ಕೊಡೋದು ಯಾರು? ನೀ ಕೊಡ್ತೀಯಾ? ನೀನ್ ಎಲ್ಲ ತಿಂತೇ ತಿಂತೀಯ, ನೀ ಸಂಬಳನೇ ತಿಂತೀಯ ಅಂತ ಕೊನೆ ಸರಿ ಬೈದ್ರು ಅವರು. ಬೈದ್ಮೇಲೆ ಅವಾಗ ಅವರು ಟ್ರೆಂಚೇ ಹೊಡೆದಿಲ್ಲ. ಈಗ
ಆ ರೈತರಿಗೆ ನ್ಯಾಯ ಕೊಡಿಸ್ದೆ ಅನ್ನುವಂತ ಆತ್ಮ ತೃಪ್ತಿ ಇದೆಯಾ?
ಹಾ ಇದೆ ಇದೆ ಇದೆ, ತೃಪ್ತಿ ಇದೆ.
ಇದೇ ಒಂದು ಕೆಲ್ಸಕ್ಕೆ ಹೋಗಿದ್ದೀರಂತ ಅನ್ಸತ್ ನಾವು.
ಹಾ ಹಾ
ಈಗ ಒಂದು ವಿಶೇಷವಾಗಿ
ಇದೇ ತರದ್ದು ನನಗೆ ಯಾರೇ ಬಂದ್ ಹೇಳಿದ್ರು ನಮ್ಗೆ ಒಂದ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಹ್ಮ್ ಗಂಡ ಹೆಂಡತಿ ಜಗಳ ಇರ್ಬೋದು, ಏನೋ ಒಂದ್ ಜಗಳ ಇರ್ಬೋದು, ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅಲ್ಲಿ ಪೊಲೀಸ್ನವ್ರು ಇವ್ರಿಗೆ ನ್ಯಾಯ ಕೊಡಲ್ಲ, ದೊಡ್ಡವ್ರಿಗೆ ನ್ಯಾಯ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ನನಗೆ ಯಾರು ನನ್ ಬಂದ್ ಭೇಟಿ ಮಾಡಿದ್ರೆ ನಾನು ಅವ್ರ ಹೋಗ್ತೀನಿ. ನ್ಯಾಯ ಇರ್ಬೇಕು ಮಾತ್ರ.
ರೈತ ಕುಟುಂಬದಲ್ಲಿ ಬರುವಂತಹ ಯಾವುದೇ ಸಮಸ್ಯೆ ಆದ್ರೂ ನ್ಯಾಯಯುತವಾಗಿದ್ರೆ ಜಯಲಕ್ಷ್ಮಿ ಅಲ್ಲಿ ಇರ್ತಾಳೆ, ಖಂಡಿತ ಇರ್ತೀರಿ.
ಸಣ್ಣ ಹ್ಮ್ ಹಾ ಇರ್ತೀನಿ, ಹೋಗ್ತೀನಿ, ಇರ್ತೀನಿ ಇರ್ತೀನಿ ಕರೆದು ಅದೆಲ್ಲ ನನಗೆ ಏನು ಕೊಡೋದು, ನಾನೇ ಅವ್ರಿಗೆ ಬೇಕಾದ್ರೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀನಿ, ನನಗೇನು ಬಸ್ ಚಾರ್ಜ್ ಕೊಡೋದು ಬೇಡ ಅವರು.
ಏನಾದ್ರೂ ಅದಕ್ಕೆ ದುಡ್ಡು ಕಾಸು ಆ ಸಮಾಜ ಸೇವೆ ನಿಮ್ಮ ಮನಸ್ಸಲ್ಲಿರುವಂತಹ ಈ ಬಾಕಿ ಇರ್ಲಿ. ನಿಮ್ಮ ಈ ಸಮಾಜ ಸೇವೆಯಿಂದ ಬಹಳಷ್ಟು ರೈತರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಈಗ ನಿಮ್ಮ ಜಮೀನಿನಲ್ಲಿರುವಂತಹ ಯಾವ್ಯಾವ ಬೆಳೆ ಇದೆ ಅಂತ ಸ್ವಲ್ಪ ತೋರಿಸ್ಬೇಕು.
ಹ
ಯಾಕಂದ್ರೆ ಕೇವಲ ಅಧ್ಯಕ್ಷರು ಅಂತ ಹೇಳಿದ್ರೆ ಜಮೀನ್ ಇದ್ದವ್ರು ಅಧ್ಯಕ್ಷರಾಗ್ತಾರೋ ಅಥವಾ ಜಮೀನಿನಲ್ಲಿ ಆ ರೈತರ ಬಗ್ಗೆ ಗೊತ್ತಿರ್ಬೇಕಲ್ಲ ಈ ಬೆಳೆ ಹಾಗೆ ಅಂತ ಹೇಳಿ. ಆ ಹಾಗ ಹಾಗಾಗಿ ನಿಮ್ಮ ಹತ್ರ ಈ ಒಂದು ಪರಿಶೀಲನಾ ವಿಡಿಯೋ ಮಾಡ್ತಾ ಇದ್ವಿ.
ನನಗ್ ತುಂಬಾ ಜನ ಹೇಳ್ತಾರೆ, ನೀನು ನಾನು ತೋಟದಿಗೆ ಫೋನ್ ಮಾಡ್ತಾರೆ, ಫೋನ್ ಹಿಡ್ಕೊಂಡಿರ್ತೀನಿ, ಇಲ್ಲ ಡ್ರಿಪ್ ಮಾಡ್ತಾ ಇದೀನಿ, ಏನಾದ್ರು ಕೆಲಸ ಆ ನೀನ್ ಕೆಲಸ ಮಾಡ್ತಾ ಇದೀಯಾ, ಹಾ ಸುಳ್ಳಪ್ಪ ನೀನ್ ಕೆಲಸ ಮಾಡ್ತೀಯ ಅಂತಾರೆ.
ಹ್ಮ್
ಅವ್ರು ನಂಬೋದಿಲ್ಲ ನನ್ನನ್ನ.
ಈಗ ನಾವು ನಂಬೋದಿಲ್ಲಪ್ಪ.
ಹಾ
ಹಾಗಾಗಿ ನೀವು ನಮಗೆ ಕೆಲವೊಂದು ಗಿಡ ಪರಿಚಯ ಮಾಡ್ಬೇಕು. ಕೆಲಸ ಅಂತೂ ಮಾಡ್ಸಲ್ಲ ನಾವು ನಿಮಗೆ. ಈ ಒಂದು ಸಾಂದರ್ಭಿಕವಾಗಿ ಎಷ್ಟು ಗಿಡದ ಪರಿಚಯ ನೀವು ಮಾಡಿಸ್ತೀರ ಅನ್ನೋ ಒಂದು ವಿಡಿಯೋ. ಪ್ರಿಯ ವೀಕ್ಷಕರೇ, ನಮ್ಮ ಸಾಗರ ತಾಲೂಕಿನ ರೈತ ಸಂಘದ ಮಹಿಳಾ ಅಧ್ಯಕ್ಷ ಜಯಲಕ್ಷ್ಮಿ ಅವರ ಜೊತೆಗೆ ನಾವಿದ್ದೇವೆ. ಈ ಒಂದು ಹೇಳಿ.
ನಂದು ಇನ್ನೊಂದ್ ಮನವಿ ಇದೆ ಸರ್ಕಾರಕ್ಕೆ, ಏನಂದ್ರೆ ಪಾ ಪಾಣಿ ಇದೆ, ಪಾಣಿಯಲ್ಲಿ ಈ ಅಡಿಕೆ ತೋಟ ಅಂತ ಬರ್ತೈತೆ, ಅದು ವರ್ಷ ವರ್ಷ ಯಾಕೆ ಅದು ಚೇಂಜ್ ಆಗ್ಬೇಕು? ಪ್ರತಿ ವರ್ಷ ಬರುತ್ತೆ ತಾನೆ.
ಹೌದು,
ನೋ ಕ್ರಾಪ್ ನೋ ಕ್ರಾಪ್ ಅಂತ ಬರುತ್ತೆ, ಅದು ತಿದ್ದುಪಡಿ ಆಗ್ಬೇಕು.
ಈ ತೋಟಕ್ಕೆ ತೋಟ ಅಂತ ಬರಲ್ಲ, ಯಾಕೆ ಯಾಕೆ ಆತರ?
ಆಯ್ತು, ಬರಲ್ಲ, ನೋ ಕ್ರಾಪ್ ಅಂತ ಬರುತ್ತೆ. ಅದು ಎಂತ ಮತ್ತೆ ಶಾನ್ಭೋಗ್ರ ಹತ್ರ ಹೋಗಿ ದೃಢೀಕರಣ ತಗೋಬರ್ರಿ ಅಂತ, ನಾವೇ ಸಹಕಾರ ಸಂಘದಲ್ಲಿ ಲೋನ್ ಕೊಡ್ಬೇಕಾದ್ರೆ ಆತರ ಮಾಡ್ತೀವಿ, ದೃಢೀಕರಣ ತಗೋಬರ್ರಿ ಅಂತ ಕಳಿಸ್ತೀವಿ.
ತೋಟ ಇದ್ದಿದ್ದೇ ಇರತ್ತೆ,
ಹಾ ಅದನ್ನ ಎಲ್ಲಿ ಹೋಗೋದು? ಜಮೀನಾದ್ರೆ ರಾಗಿ, ಭತ್ತ, ಜೋ ಇದು ಜೋಳ ಬದಲಾವಣೆ ಆಗುತ್ತೆ.
ವಾರ್ಷಿಕ ಬೆಳೆ ಆದ್ರೆ ಬದಲಾವಣೆ ಆಗತ್ತೆ.
ತೋಟ ಯಾಕೆ ತೆಂಗಿನ ಮರ ಅಡಿಕೆ ತೋಟ ಎಲ್ಲ ಅದು ಯಾಕೆ ಬದಲಾವಣೆ ಆಗುತ್ತೆ ಇರ್ಬೇಕು.
ಕನಿಷ್ಠ ಮೂವತ್ತು ವರ್ಷಕ್ಕಾದ್ರೂ ಕೊಡ್ಲೇಬೇಕು
ಆಮೇಲೆ ಪ್ರತಿಯೊಂದಕ್ಕೂ ಪ್ರಾಣಿ ಪಾಣಿ ಅಂತಾರೆ, ಅದಕ್ಕೊಂದು ಸ್ಮಾರ್ಟ್ ಕಾರ್ಡ್ ತರ ಒಂದು ಕಾರ್ಡ್ ಆಗ್ಬೇಕು ಪಾಣಿಗೆ. ಅದು ಒಂದ್ಸರಿ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಅಲ್ಲಿ ಅಲ್ಲೂ ಕೆಲಸ ಕಡಿಮೆ ಆಗುತ್ತೆ. ಈಗ ನಮಗೂ ಒಂದ್ಸರಿ ಅದನ್ನ ಇಟ್ಕೊಂಡ್ರೆ ಎಲ್ಲ ಕಡೆಗೆ ಕೊಡಕ್ಕೂ ಆಗುತ್ತೆ.
ಸರ್ಕಾರಕ್ಕೆ. ಸಾಗರ
ಪ್ರತಿ ವರ್ಷ ಪಾಣಿ ತೆಗ್ಸಿ ತೆಗ್ಸಿ ಲೈನಾಗ ನಿಂತು ನಿಂತು ನಮ್ಗೆ ಇಲ್ಲಿ ಕೆಲಸ ಬಿಡ್ಕೊಂಡು ನಾವ್ ಅಲ್ಲಿ ಕಿಲೋಮೀಟರ್ ಮಾರ್ಚ್ ಬಂತಂದ್ರೆ ತಾಲೂಕ್ ಆಫೀಸ್ ಎದುರು ಕಿಲೋಮೀಟರ್ ಲೈನ್ ನಿಲ್ಬೇಕಾಗುತ್ತೆ.
ಸರ್ಕಾರಕ್ಕೆ ಸಾಗರ ತಾಲೂಕಿನ ಮಹಿಳಾ ರೈತ ಸಂಘದ ಅಧ್ಯಕ್ಷರ ಮನವಿ ಏನಂತ ಹೇಳಿದ್ರೆ, ಸ್ಮಾರ್ಟ್ ಕಾರ್ಡ್ ತರ ಮಾಡ್ಕೊಡಿ, ಪಾಣಿ ಅನ್ನೋದೊಂದು ಬಿಡಿ, ಮತ್ತೆ ರೈತರ ತೋಟಕ್ಕೆ ತೋಟ ಅಂತ ಮಾಡ್ಕೊಡಿ, ನೋ ಕ್ರಾಪ್ ಅಂತ ಪ್ರತಿ ವರ್ಷ ಬದಲಾವಣೆ ಪಾಣಿ ಮಾಡ್ತಾ ಇದ್ದಾರೆ, ರೈತರು ಸಂಕಷ್ಟಕ್ಕೆ ಈಡಾಗ್ತಾರೆ ಅನ್ನುವಂತ ಮನವಿ ಸಹ ನೀಡ್ತಾ ಇದ್ದಾರೆ.
ಹ್ಮ್
ಬನ್ನಿ ವೀಕ್ಷಕರೇ, ಆ ಅಧ್ಯಕ್ಷರ ಮನದಾಳದ ಮಾತಿ ಕೇಳಿದ್ವಿ. ಈಗ ನಾವು ಇವರ ತೋಟ ಪರಿಶೀಲನೆ ಮಾಡೋಣ. ಅಧ್ಯಕ್ಷರಿಗೆ ಎಷ್ಟು ತರದ ತೋಟದಲ್ಲಿ ಬರುವಂತಹ ಬಹುಬೆಳೆಯ ಗಿಡಗಳು ಎಷ್ಟು ಗೊತ್ತಿದೆ, ಹಣ್ಣಿನ ಗಿಡ ಆಗಿರ್ಬೋದು, ಪರ್ಯಾಯ ಬೆಳೆ ಆಗಿರ್ಬೋದು, ಏನ್ ಗೊತ್ತಿದೆ ಅಂತ ತಿಳ್ಕೊ ಬರೋಣ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಮುಕ್ತ ಮನಸ್ಸಿನ ನಮ್ಮ ಜೊತೆಗೆ ಆ, ವೇದಿಕೆ ಹಂಚಿಕೊಂಡಂತಹ ನಮ್ಮ ಸಾಗರ ತಾಲೂಕಿನ ರೈತ ಸಂಘದ ಮಹಿಳಾ ಅಧ್ಯಕ್ಷ ಆದ ಜಯಲಕ್ಷ್ಮಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೇನೆ. ಮೇಡಮ್, ತಮಗೆ ಧನ್ಯವಾದಗಳು.